ಆ ಮುಖೇನ ತಮಗೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೆಸ್ ಮೀಟ್ನ ಮಾಡ್ತಾ ಇದ್ದೀನಿ. ಎರಡು ಹುದ್ದೆಗಳು ಖಾಲಿ ಇರೋದ್ರಿಂದ ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ವಾಸಿಗಳಿಗೆ ಡೆಂಗ್ಯೂ ಜ್ವರ ಯಾವ ಮಟ್ಟಕ್ಕೆ ಒಂದು ಜನಗಳಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನು ತಡೆಗಟ್ಟುವಂಥವ್ರು ಯಾರು? ಆರೋಗ್ಯ ನಿರೀಕ್ಷಕರು. ಏನು ಮಾಡ್ತೀವಿ ನಮ್ಮ ಹುದ್ದೆ, ಏನು ಕೆಲಸ ಮಾಡ್ತೀವಿ ನಾವು ಅಂತಂದರೆ, ಪ್ರತಿ ಮನೆಗಳಿಗೆ ಹೋಗಿ ಭೇಟಿ ಕೊಡುವಂಥದ್ದು, ಆ ಒಂದು ರೋಗವನ್ನು ತಡೆಗಟ್ಟಕ್ಕೆ ಏನೇನು ಒಂದು ಪ್ರಿಕಾಷನ್ನ ಮಾಡಬೇಕು ಅದನ್ನು ನಾವು ಅವ್ರಿಗೆ ಹೇಳ್ತೀವಿ, ಆರೋಗ್ಯ ಶಿಕ್ಷಣವನ್ನು ಕೊಡ್ತೀವಿ. ಕೇವಲ ಡೆಂಗ್ಯೂ ಅಷ್ಟೇ ಅಲ್ಲ, ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಲ್ಲಿ 100ಕ್ಕೂ ಹೆಚ್ಚು ಆರೋಗ್ಯ ಕಾರ್ಯಕ್ರಮಗಳಿದೆ. ಅದನ್ನು ಸಮಾಜಕ್ಕೆ ಒಂದು ಆರೋಗ್ಯ ರಕ್ಷಣೆಯನ್ನು ಯಾವ ರೀತಿಲಿ ತಲುಪಿಸ್ಬೇಕು ಅನ್ನೋದನ್ನ ನಾವು ಈ ಒಂದು ಆರೋಗ್ಯ ನಿರೀಕ್ಷಕರು ಮಾಡ್ತೀವಿ. ಸೊ ಈ ಒಂದು ಹುದ್ದೆಗಳನ್ನ ಭರ್ತಿ ಮಾಡದೆ ರಾಜ್ಯ ಸರ್ಕಾರ ಧೋರಣೆಯನ್ನು ಮಾಡ್ತಾ ಇದೆ. ಅದನ್ನು ಖಂಡಿಸಿ ಈ 8ನೇ ತಾರೀಕು ನಾವು ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಏರ್ಪಡಿಸಿದ್ದೀವಿ.
ಗಮನಕ್ಕೆ ತಂದು ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ಫೈನಾನ್ಸ್ ಇಲಾಖೆಗೆ ಪ್ರಸ್ತಾವನೆ ಹೋಗಿ ಸುಮಾರು 2 ವರ್ಷದಿಂದ ಆರ್ಥಿಕ ಇಲಾಖೆಯಲ್ಲೇ ಹಾಗೆ ಉಳ್ಕೊಂಡಿದೆ. ಈ ಆರ್ಥಿಕ ಇಲಾಖೆಯಲ್ಲಿರ್ತಕ್ಕಂಥ ಪ್ರಸ್ತಾವನೆನ ಪೂರ್ಣ ಪ್ರಮಾಣದಲ್ಲಿ ಅನುಮೋದನೆ ಮಾಡಿ ನಿರುದ್ಯೋಗಿಗಳಾಗಿರ್ತಕ್ಕಂಥ ಎಲ್ಲ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿಗೆ ಉದ್ಯೋಗ ಭದ್ರತೆ, ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ನಮ್ಮ ಪರವಾಗಿ ಆಗ್ರಹಿಸಬೇಕು ಅಂತೇಳಿ.
ಮಾಡಿಕೊಂಡು ಕೆಲಸ, ಅವರ ತಂದೆ ತಾಯಿ ಎಲ್ಲ ವ್ಯವಸಾಯ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಓದಿಸಿದ್ದಾರೆ. ಸೊ ಅದಲ್ಲದೆ ಎಕ್ಸ್ಟ್ರಾ 10-15 ಕಾಲೇಜಿಗೆ ಇವರು ಪರ್ಮಿಷನ್ ಕೊಡ್ತಿದ್ದಾರೆ ವರ್ಷ ವರ್ಷ. ಮತ್ತೆ ಏನು ಅಂದರೆ ಅದೇ ಸ್ಟೂಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಬಿಟ್ಟರೆ ಇನ್ನು ಉದ್ಯೋಗ ಅಂತೂ ಸೃಷ್ಟಿ ಆಗ್ತಿಲ್ಲ. ಅದಲ್ಲದೆ ಇನ್ನೊಂದು ಕಡೆ ನೋಡೋದಾದರೆ ಓದಿರೋ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು, ಅವರಿಗೆ ಉದ್ಯೋಗ ಭದ್ರತೆ ಸಿಗಬೇಕು. ಪ್ರೈವೇಟ್ ಸೆಕ್ಟರಲ್ಲಿ ಅವಕಾಶ ಇಲ್ಲ. ಹಣಕಾಸು ಇಲಾಖೆಯಲ್ಲಿ ಏನು ಫೈಲ್ ಇದೆ ಅದನ್ನು ದಯಮಾಡಿ ಅಪ್ರೂವಲ್ ಮಾಡಿ ಓದಿರೋ ವಿದ್ಯಾರ್ಥಿಗಳಿಗೆ ಒಂದು ಉದ್ಯೋಗ ಕಲ್ಪಿಸ್ಕೊಡ್ಬೇಕು ಅನ್ನೋದು.
ಖಾಲಿ ಇದ್ದು ಸರ್ಕಾರ ಇನ್ನೂ ಏನು ಕ್ರಮಗಳನ್ನ ಕೈಗೊಂಡಿಲ್ಲ. FDಲಿರೋ ಫೈಲ್ನ ನಾವು ಫೈಲ್ ಕ್ಲಿಯರ್ ಮಾಡೋವರೆಗೂ ಈಗ ಏನಿದೆ 8/8/2024 ನಾವೇನು ಕರ್ನಾಟಕ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿಯನ್ನು ಏನು ಆಯ್ಕೊಂಡಿದ್ದೀವಿ. ಇವ್ರನ್ನ ಇಲ್ಲಿ ನಾವು ಸ್ಟ್ರೈಕಲ್ಲಿ ನಮಗೆ ಫೈಲ್ ಕ್ಲಿಯರ್ ಆಗೋವರೆಗೂ ನಾವು ಸ್ಟ್ರೈಕ್ನ ಕಂಟಿನ್ಯೂ ಮಾಡ್ತಿರ್ತೀವಿ. ಯಾಕಂದರೆ ನಮಗೆ ತುಂಬ ಕಷ್ಟ ಇದೆ. ಯಾಕಂದರೆ ನಾವು ಬಡ ಕುಟುಂಬದಿಂದ ಬಂದಿರೋದು. ನಮ್ಮ ತಂದೆ ಫಾರ್ಮರ್ ಆಗಿ ಮಾಡ್ತಿರೋದು. ನಮಗೆ ಓದಿಸ್ಬೇಕಾದ್ರೆ ತುಂಬ ಕಷ್ಟ ಮಾಡಿಸಿದ್ದಾರೆ. ಲಕ್ಷ ಲಕ್ಷ ಸಾಲ ಮಾಡಿದ್ದಾರೆ, ಮದುವೆ ಮಾಡಿದ್ದಾರೆ, ಮಟ್ಟಿದ್ದಾರೆ. ನಾನು ಇರೋಳು ಒಬ್ಬಳೇ ಮಗಳು. ನನ್ನ ಫೈಲ್ನ ಕ್ಲಿಯರ್ ಮಾಡಿಸ್ಬೇಕು ಅಂತ ಮಾಡಿದ್ರೆ ಮಾತ್ರ ನಮಗೆ ಉದ್ಯೋಗ ಸಿಗ್ತಿರೋದ್ರಿಂದ ನಾನು ಅಷ್ಟೋ ಇಷ್ಟೋ ನಮ್ಮ ಸಂಬಂಧಿಕರಿಗಾಗ್ಬೋದು, ನಮ್ಮ ತಂದೆ ತಾಯಿಗಾಗ್ಬೋದು ಒಂದಷ್ಟು ಎಲ್ಪ್ ಮಾಡ್ಬೋದು. ಸೊ ನಾವು ಇವಾಗ ಕೋರ್ಸನ್ನು ಏನಕ್ಕೆ ಮಾಡಿದ್ರು ಅಂತಂದರೆ, ಇವಾಗ ಕಾಯಿಲೆಗಳನ್ನ ಕಮ್ಮಿ ಮಾಡೋಕ್ಕೋಸ್ಕರ ಸರ್ಕಾರದವರು ಉದ್ಯೋಗ ಕ್ರಿಯೇಟ್ ಮಾಡಿಬಿಟ್ಟು ಎಜುಕೇಷನ್ ಕೊಟ್ಬಿಟ್ಟು ಇವಾಗ ನಮಗೆ ಉದ್ಯೋಗ ಎಲ್ಲ ನಾನು.
ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲಿ ಹೋದ್ರೂ ನಮ್ಮ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಮನವಿ ಕೊಡ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಮತ್ತೆ ಸೆಷನ್ ಅಲ್ಲಿ 10 ನಿಮಿಷ ಚರ್ಚೆ ಆಗಿದೆ ನಮ್ಮ ಪೋಸ್ಟ್ ಬಗ್ಗೆ. ಈ ತರ ಡೆಂಗ್ಯೂ ಬಂದು ಈ ತರ ಸಾವು ನೋವುಗಳಾಗ್ತಿದೆ, ಈ ಡೆಂಗ್ಯೂ ಅರಿವು ಮೂಡಿಸೋರು, ಈ ಡೆಂಗ್ಯೂ ಬಂದ್ಮೇಲೆ ಎಲ್ಲರೂ ಕಂಟ್ರೋಲ್ ಮಾಡೋದು, ಈ ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕೋದ್ರೆ ಗತಿ ಇಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ. ಇನ್ ಡೆಂಗ್ಯೂ ಹೆಂಗ್ ಕಂಡುಹಿಡಿಯಕ್ಕಾಗುತ್ತೆ, ಕಂಟ್ರೋಲ್ ಮಾಡಕ್ ಹೆಂಗಾಗುತ್ತೆ? ಅದರಿಂದ ಆರೋಗ್ಯ ಇಲಾಖೆ ಆಧಾರ ಸ್ತಂಭಗಳು ಅಂತ ಹೇಳ್ತಾರೆ. ತಿರುಗಿ ನೋಡಿದ್ರೆ ಇಲ್ಲಿ ವೇಕೆಂಟ್ ನೋಡಿದ್ರೆ 3000 ಇದೆ. ದಯವಿಟ್ಟು ಸರ್ಕಾರಕ್ಕೆ ಒಂದು ಆಗ್ರಹ ಮಾಡ್ತಾ ಇದ್ದೀನಿ. 8ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಇದೇ ತಿಂಗಳಲ್ಲಿ ನಡೆಸ್ತಾ ಇದೀವಿ, ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಜಿಲ್ಲೆಯಿಂದನೂ ಬರ್ತಾ ಇದ್ದಾರೆ. ನಾವು ರೈತರು, ಬಡವರು, ಕೂಲಿ ಕಾರ್ಮಿಕರು ಮಕ್ಕಳು ಈ ಕೋರ್ಸ್ ಮಾಡಿರೋದ್ರಿಂದ ನಾವೆಲ್ಲರೂ ಹಸಿರು ಶಾಲು ಹಾಕೊಂಡು ಒಂದು ನ್ಯಾಯ ಕೊಡಿ ಅಂತ ಒಂದು ನಮ್ದು ಫೈಲ್ ಕ್ಲಿಯರ್ ಆಗೋವರೆಗೂ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ರೀತಿ ಹಿಂಪಡೆಯೋ ಪ್ರಶ್ನೆನೇ ಇಲ್ಲ. ನಮ್ಗೆಲ್ಲ.